ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, ಶಿಕ್ಷಕರ ಆದೇಶಕ್ಕೆ ಮಧ್ಯಂತರ ತಡೆಯನ್ನು ನೀಡಿದೆ ಕೋರ್ಟ್. ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಒಂದು ವಿಡಿಯೋ ಬ್ಲರ್ ಆಗಿರ್ಬೋದು, ಬಟ್ ಡೇಟನ್ನ ನೀವು ಗಮನಿಸೋದಾದರೆ, ಸೊ ಇವತ್ತಿನ ಡೇಟ್ ಇದೆ 26-11-2024 ಇದೆ, ಓಕೆನಾ? ಸೊ ನಮ್ಮ ಚಾನಲ್ಗೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬಂದು ತಲುಪಿದಾಗ ನೀವು ಮತ್ತೆ ಚಾನಲ್ನ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ನೋಡಿ, ಏನಪ್ಪ ಅಂದರೆ ವಿಷಯ ಏನು ಅಂದರೆ, ಶಾಲಾ ಶಿಕ್ಷಣ ಇಲಾಖೆಯ ಪ್ರೌಢಶಾಲಾ ಹಿಂದಿ ಶಿಕ್ಷಕರ ಬಡ್ತಿಗೆ ಕುರಿತು, ಓಕೆನಾ? ಇದು ಇವತ್ತಿನ ವಿಚಾರ ಆಗಿರುತ್ತೆ. ಏನಾಗಿದೆ, ಕೋರ್ಟ್ ಯಾಕೆ ಸ್ಟೇ ಮಾಡಿದೆ ಎತ್ತ, ಸೊ ನಾವು ಇವಾಗ ನೋಡ್ತಾ ಹೋಗೋಣ. ಸೊ ಅಲ್ಲಿ ನಂಬರನ್ನು ಕೂಡ ಕೊಟ್ಟಿದ್ದಾರೆ, ಡೇಟನ್ನು ಕೂಡ ಕೊಟ್ಟಿದ್ದಾರೆ, ಯಾವಾಗ ಕೇಸ್ ಆಗಿರೋದು, ಯಾವಾಗ ಕಚೇರಿಯಿಂದ ಸರ್ಕಾರಕ್ಕೆ ಬರೆದ ಪತ್ರ, ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು, ಇಲ್ಲಿ ದಾಖಲಾಗಿರ್ತಕ್ಕಂತಹ ರಿಟ್ ಇದು, ಓಕೆ. ಅಂದರೆ ಸಂಖ್ಯೆ, ಕೇಸ್ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಮಾನ್ಯ ನ್ಯಾಯಾಲಯ ದಿನಾಂಕ 30-10-2024ರಂದು ನೀಡಿರುವ ಮಧ್ಯಂತರ ಆದೇಶ ಆಗಿರುತ್ತಿದ್ದು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದರೆ 2016ರ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಜಾರಿಗೆ ತಂದ ನಂತರ 2003ರ ವೃಂದ ಮತ್ತು ನೇಮಕಾತಿ ನಿಯಮದಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ, ಓಕೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಪ್ರೌಢಶಾಲಾ ಹಿಂದಿ ಸಹ ಶಿಕ್ಷಕರಾಗಿ ಹಿಂದಿ ತತ್ಸಮಾನ ಪದವಿ ಮತ್ತು ಬಿ.ಎಡ್ ತತ್ಸಮಾನ ಪಡೆದ ಶಿಕ್ಷಕರುಗಳಿಗೆ ಬಡ್ತಿ ನೀಡುವುದನ್ನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ರಿಟ್ ಸಂಖ್ಯೆಯನ್ನು ಕೂಡ ನಮೂದೆ ಮಾಡಿದ್ದಾರೆ. ರಿಟ್ ಸಂಖ್ಯೆಯನ್ನು ಕೂಡ ನಮೂನೆ ಮಾಡಿ ದಿನಾಂಕ 30-7-2015 ಆದೇಶ ಹಿನ್ನೆಲೆಯಲ್ಲಿ ಸದರಿ ಬಡ್ತಿಯನ್ನು ಹಿಂಪಡೆಯುವ ಬಗ್ಗೆ ಅಂತ ಹೇಳಿದ್ದಾರೆ. ಇವಾಗ ಏನು ವಿಚಾರ ಎತ್ತ ಅಂತ ಹೇಳ್ತೀನಿ ನೋಡಿ. ಈಗ ಪ್ರೈಮರಿ ಟೀಚರ್ಸ್ ಎಲ್ಲ ಇದ್ದರು. ಅವ್ರು ಏನು ಮಾಡಿದರು, ಪ್ರೈಮರಿ ಟೀಚರ್ಸ್ ಆಗಬೇಕಾದ್ರೆ ಡಿ.ಎಡ್ ಅಷ್ಟೇ ಮಾಡಿರ್ತಾರೆ. ನಂತರ ಏನು ಮಾಡ್ತಾರೆ, ಸೊ ಅವರು ತತ್ಸಮಾನ ಪದವಿಯನ್ನು ಪಡ್ಕೊತಾರೆ, ಬಿ.ಎಡನ್ನು ಕೂಡ ಪಡ್ಕೊತಾರೆ. ಯಾಕಪ್ಪ ಅಂದರೆ, ಸೊ ಅವ್ರಿಗೆ ಹೈಸ್ಕೂಲಿಗೆ ಪ್ರಮೋಷನ್ ಸಿಗಲಿ, ಬಡ್ತಿ ಸಿಗಲಿ ಅನ್ನೋ ಕಾರಣಕ್ಕೆ ಅವರು ಈ ರೀತಿ ಮಾಡಿರ್ತಾರೆ. ಆದರೆ ಕೋರ್ಟ್ ಏನು ಮಾಡಿದೆ ಅಂದರೆ, ಸೊ ಈ ಬಡ್ತಿಯನ್ನು ನಿಲ್ಲಿಸಬೇಕು, ಓಕೆ, ಸದ್ಯಕ್ಕೆ ನಿಲ್ಲಿಸಿ ಅಂತ ಹೇಳಿ, ಸೊ ಈ ಬಡ್ತಿಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಕೋರ್ಟು ಆದೇಶವನ್ನು ಹೊರಡಿಸಿದೆ. ಅದಕ್ಕೆ ಇವರು ಕೂಡ ಆನ್ಸರ್ ಕೊಟ್ಟಿದ್ದಾರೆ, ಇವರು ಕೂಡ ಬಿಟ್ಟಿಲ್ಲ. ಏನಂತ ಆನ್ಸರ್ ಕೊಟ್ಟಿದ್ದಾರಪ್ಪ ಅಂದರೆ, ನೋಡಿ, ಏನಂತ ಆನ್ಸರ್ ಕೊಟ್ಟಿದ್ದಾರೆ ಅಂದರೆ, ಯಾಕೆ ನಿಲ್ಲಿಸಬೇಕು, ಹೌದು ತಾನೇ, ಬಡ್ತಿಯನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆದರೆ reverse of petitioner and other similarly circumstances Hindi teacher who are not parties before the court is stayed till the next date hearing. Next date ಆಗೋವರೆಗೂ, ಹಿಯರಿಂಗ್ ನೆಕ್ಸ್ಟ್ ಡೇಟ್ ಬರೋವರೆಗೂ ಕೂಡ ಏನು ಇದನ್ನು ಯಾವುದೇ ರೀತಿಯ ಬಡ್ತಿಯನ್ನು ಕೊಡೋಂಗಿಲ್ಲ ಅಂತ ಹೇಳಿ ಕೋರ್ಟು ಮಧ್ಯಂತರ ಆದೇಶವನ್ನು ಹೊರಡಿಸಿದೆ ಶಿಕ್ಷಕರಿಗೆ, ಓಕೆನಾ? ಯಾರಿಗೆ ಬಡ್ತಿ ಅಂದರೆ ಹೈಸ್ಕೂಲ್ಗೆ ಪ್ರಮೋಷನ್ಗೆ ಟ್ರೈ ಮಾಡ್ತಿದ್ದಾರೋ ಅವ್ರಿಗೆ ಈ ಥರ ಹೇಳಿದೆ. ಯಾಕೆ, ಏನು, ಎತ್ತ, ಸೊ ಅದನ್ನು ಹೇಳ್ತೀನಿ. ಓಕೆ, ಕೋರ್ಟ್ ಏನು ಹೇಳುತ್ತೆ ನೋಡೋಣ. ಈಗ ನೋಡಿರಿ, ಪ್ರೈಮರಿ ಟೀಚರ್ಸ್ಗೆ ಹೈಸ್ಕೂಲಿಗೆ ಏನಾದರೂ ಬಡ್ತಿಯನ್ನು ಕೊಟ್ಟರು ಅಂದರೆ, ಓಕೆನಾ, ಸೊ ಪ್ರಮೋಷನ್ ಏನಾದರೂ ಮಾಡಿದರು ಅಂದರೆ ಈಗ ಹೈಸ್ಕೂಲ್ ಕಾಲ್ ಮಾಡ್ತಾರೆ ಹಿಂದಿ ಟೀಚರ್ಸ್ನೇ. ಈಗ ಹಿಂದಿ ಬಗ್ಗೆ ಕೊಟ್ಟಿದ್ದಾರೆ, ಹಿಂದಿ ಟೀಚರ್ಸ್ನೇ ಕಾಲ್ ಮಾಡ್ತಾರೆ ಅಂದ್ಕೊಳ್ರಿ. ಹೈಸ್ಕೂಲ್ ಈಗ ಎಷ್ಟು ಜನ ಹಿಂದಿ ಟೀಚರ್ಸ್ ಇರ್ತಾರೆ, ಓಕೆ, ಪ್ರೈಮರಿಯಲ್ಲಿ? ಸೊ ಅವರೆಲ್ಲ BA B.A. B.Ed ಅಥವಾ BSc B.Ed ಮಾಡ್ಕೊಂಡು ಹೈಸ್ಕೂಲಿಗೆ ಏನಾದರೂ ಪ್ರಮೋಷನ್ ಆಗಿ ಬಂದರೆ, ಸೊ ಕಾಲ್ ಮಾಡಿದರೆ ಹಂಗಾರೆ ಪೋಸ್ಟ್ಗಳು ಇನ್ನೆಲ್ಲಿರ್ತವೆ, ಓಕೆನಾ? ಅದಕ್ಕೂ ಕೂಡ ಇಷ್ಟು ಇದು ಇಂತಿಷ್ಟು ಪೋಸ್ಟ್ಗಳನ್ನ ಅಂತ ಮಾಡ್ತಾರೆ. ಬಟ್ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ? ಈಗ ನೀವು, ಓಕೆ, ನೀವು ಬಿ.ಎಡ್ ಆಗಿರ್ತಾರೆ, ಓಕೆ, ಬಿ.ಎಡ್ ಮಾಡ್ಕೊಂಡು ಬಂದಿರ್ತಾರೆ, ಓಕೆ, ಡಬಲ್ ಗ್ರ್ಯಾಜುಯೇಟ್ ಆಗಿರ್ತಾರೆ, ಅಂಥವ್ರಿಗೆ ಅವಕಾಶಗಳು ಕಡಿಮೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಪಾಪ ಇವರು ಬಿ.ಎಡ್ ಮಾಡ್ಕೊಂಡು ಬಡ್ತಿ ಅಂತ ತೊಗೊಂಡೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಬಟ್ ಕೋರ್ಟ್ ಇಲ್ಲಿ ಸ್ಟೇ ಮಾಡಿದೆ. ಸೊ ಯಾಕೆ, ಏನು ಅಂತ ಹೇಳಿ ಅದು ಗೊತ್ತಿಲ್ಲ. ಸೊ ಹಾಗಾಗಿ ಇವರು ಕೂಡ ಯಾಕೆ, ಏನು ಅಂತ ಹೇಳಿ ರಿಟ್ ಅರ್ಜಿಯನ್ನು, ದಾವೆಯನ್ನು ಸಲ್ಲಿಸಿದ್ದಾರೆ, ಓಕೆನಾ? ಸೊ ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ? ಓಕೆ, ಬಡ್ತಿಯನ್ನು ಕೊಡೋದು ಒಳ್ಳೇದಾ ಅಥವಾ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರ ಮುಖಾಂತರ ಉತ್ತರ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care, good night.